ಸಕಲೇಶಪುರ ಬಳಿ ರೈಲ್ವೆ ಹಳಿಯ ಮೇಲೆ ಭಾರಿ ಪ್ರಮಾಣದ ಮಣ್ಣು ಕುಸಿತ ಉಂಟಾಗಿ ರೈಲ್ವೆ ಹಳಿಯ ಮೇಲೆ ಬಿದ್ದ ಕಾರಣ ಬೆಂಗಳೂರು ಮಂಗಳೂರು ಕಣ್ಣೂರು ಮಾರ್ಗದ ರೈಲು ಸಂಚಾರದಲ್ಲಿ ವ್ಯತ್ಯಯವಾಗಿದ್ದು, ಬೆಂಗಳೂರಿಂದ ಮಂಗಳೂರು ಕಣ್ಣೂರು ತಲುಪಬೇಕಿದ್ದ ಪ್ರಯಾಣಿಕರಿಗೆ ಅನಾನುಕೂಲವಾಗಿದೆ. ಮಧ್ಯರಾತ್ರಿಯಿಂದಲೇ ಮಧ್ಯ 1 ಗಂಟೆಯ ಕಾಲ ಆಲೂರಿನ ಅಂತನಮನೆ ರೈಲ್ವೆ ನಿಲ್ದಾಣದಲ್ಲಿ ನಿಂತಲ್ಲೇ ರೈಲು ನಿಂತಿದ್ದರಿಂದ ಬೇರೆಡೆಗೆ ತೆರಳಬೇಕಾಗಿದ್ದ ಪ್ರಯಾಣಿಕರು ಪರದಾಡಿ ಕಾದು ಕಾದು ಸುಸ್ತಾಗಿ ಜನ ರೈಲು ಇಳಿದು ಆಟೋ, ಬಸ್ ಹತ್ತಬೇಕಾಯಿತು. ನಿನ್ನೆ ರಾತ್ರಿಯಿಂದಲೂ ಕೂಡ ರೈಲ್ವೆ ಅಧಿಕಾರಿಗಳು ವಿಷಯ ತಿಳಿದು ಎಚ್ಚೆತ್ತುಕೊಳ್ಳದೆ ಪ್ರಯಾಣಿಕರಿಗೆ ಸರಿಯಾದ ಮಾಹಿತಿ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ಪ್ರಯಾಣಿಕರ ಪಾಡು ಹೇಳತೀರದಂತಾಗಿದೆ. ಇದರಿಂದಾಗಿ ಮಂಗಳೂರು, ಬೆಂಗಳೂರು ಸೇರಿದಂತೆ ಬೇರೆಡೆಗೆ ತೆರಳುವ ಪ್ರಯಾಣಿಕರು ರಾತ್ರಿ ಇಡೀ ನಿಲ್ದಾಣದಲ್ಲಿ ಬೀಡು ಬಿಟ್ಟಿದ್ದು, ಇನ್ನೇನು ಕೆಲ ಹೊತ್ತಿನಲ್ಲೇ ರೈಲು ಹೊರಡಲಿದೆ ಎಂದುಕೊಂಡು ಪ್ರಯಾಣಿಕರು ಕಾದು ಹೈರಾಣಾದರು. ಕಡೆಗೆ ವಿಧಿ ಇಲ್ಲದೆ ರೈಲಿನಿಂದಿಳಿದು ಬಸ್ ಸೇರಿದಂತೆ ಇತರ ವಾಹನಗಳನ್ನು ಏರಿ ಹೊರಟರು. ರೈಲು ಸಂಚಾರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವಿರಾರು ಪ್ರಯಾಣಿಕರು, ವಿದ್ಯಾರ್ಥಿಗಳು, ವೃದ್ಧರು, ಸ್ತ್ರೀಯರು ಸೇರಿದಂತೆ ದಿನನಿತ್ಯದ ಕೆಲಸಗಳಿಗೆ ಅಡಚಣೆ ಆಗಿದೆ. ಪ್ರಯಾಣಿಕರಾದ ಸಾಜಿಲ್ ಮಾತನಾಡಿ, ನಾನು ಬೆಂಗಳೂರಿನಿಂದ ಆ ರಾತ್ರಿ 9 ಗಂಟೆಗೆ ಪ್ರಯಾಣ ಬೆಳೆಸಿದ್ದು, ಮಧ್ಯರಾತ್ರಿ ಗಂಟೆಗೆ ಆಲೂರು ರೈಲು ನಿಲ್ದಾಣದಲ್ಲಿ ನಿಂತಿದೆ. ನಾವು ರಾತ್ರಿ ಸಮಯ ಆಗಿದ್ದರಿಂದ ಮಲಗಿದ್ದು ರೈಲು ಸಂಚರಿಸುತ್ತಿದೆಯೋ ಇಲ್ಲವೋ ಗೊತ್ತಾಗಲಿಲ್ಲ. ಮುಂಜಾನೆ ನೋಡಿದರೆ ರೈಲು ನಿಂತಲ್ಲೇ ನಿಂತಿದೆ. ಮುಂಜಾನೆಯಿಂದಲೂ ಜನರು ಬೋಗಿಯಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದಾರೆ. ರೈಲ್ವೆ ಅಧಿಕಾರಿಗಳು ನಮಗೆ ಯಾವುದೇ ಸೂಕ್ತ ವ್ಯವಸ್ಥೆ ಮಾಡುತ್ತಿಲ್ಲ. ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಯಾವುದನ್ನು ನಮಗೆ ಕಲ್ಪಿಸಿಲ್ಲ. ಇಲ್ಲಿಯ ಸ್ಥಳೀಯರು, ಗ್ರಾಮಸ್ಥರು ನಮಗೆ ಬಿಸ್ಕೆಟ್ ಮತ್ತು ನೀರು ಹಾಗೂ ತಿಂಡಿ ವ್ಯವಸ್ಥೆಯನ್ನು ನೀಡಿದ್ದಾರೆ. ಕುಡಿಯುವ ನೀರು, ಬಿಸ್ಕೆಟ್, ತಿಂಡಿ ವ್ಯವಸ್ಥೆ ಮಾಡಿದ ಸ್ಥಳೀಯ ಗ್ರಾಮಸ್ಥರಿಗೆ ಹಾಗೂ ಸಮಾಜ ಸೇವಕರಿಗೆ ಕೃತಜ್ಞತೆ ಸಲ್ಲಿಸಿ, ರೈಲ್ವೆ ಅಧಿಕಾರಿಗಳು ಮಾತ್ರ ನಮಗೆ ಏನೂ ನೀಡಿಲ್ಲ. ಅಲ್ಲದೆ ನಾವು ಬೇರೆಡೆಗೆ ಹೋಗುವುದಕ್ಕೆ ಯಾವುದೇ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡುತ್ತಿಲ್ಲ. ಇದರಿಂದ ನಮಗೆ ತುಂಬಾ ತೊಂದರೆ ಉಂಟಾಗಿದೆ. ಇನ್ನು ಹೆಣ್ಣು ಮಕ್ಕಳು ಹಾಗೂ ವಯಸ್ಸಾದವರ ಸ್ಥಿತಿ ಹೇಳುವಂತಿಲ್ಲ. ಕೂಡಲೇ ನಮಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಸಂಚಾರಕ್ಕೆ ಸಹಾಯ ಮಾಡಬೇಕೆಂದು ಮನವಿ ಮಾಡಿಕೊಂಡರು. ಪ್ರಯಾಣಿಕರಾದ ಮಹಿಳೆ ಅಪರ್ಣಾ ಮಾತನಾಡಿ, ನಾವು ಕೇರಳಕ್ಕೆ ರೋಗಿಯನ್ನು ನೋಡಲು ಹೋಗಬೇಕಿತ್ತು. ಆದರೆ ಸಕಲೇಶಪುರದ ಬಳಿ ಮಣ್ಣು ಕುಸಿತವಾದ್ದರಿಂದ ರಾತ್ರಿಯಿಂದಲೂ ಬೋಗಿಯಲ್ಲೇ ಮಲಗಿ ಕಾಲ ಕಳೆಯುತ್ತಿದ್ದೇವೆ. ಅಲ್ಲದೆ ರೈಲ್ವೆ ಅಧಿಕಾರಿಗಳು ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ. ಈ ಘಟನೆ ಅವರಿಗೆ ಮುಂಚೆಯೇ ತಿಳಿದಿದ್ದರೂ ಕೂಡ ಕ್ರಮ ಕೈಗೊಂಡಿಲ್ಲ. ಅಲ್ಲದೆ ಪ್ರಯಾಣಿಕರು ಸೂಕ್ತ ಸೌಲಭ್ಯ ಕಲ್ಪಿಸಿಲ್ಲ. ಏಕೆಂದರೆ ಬೋಗಿಯಲ್ಲಿ ಶೌಚಾಲಯ ಹೋಗಲು ನೀರಿಲ್ಲ, ಎಲ್ಲ ಖಾಲಿಯಾಗಿದೆ. ಸರಿಯಾದ ತಿಂಡಿ ವ್ಯವಸ್ಥೆಯೂ ಕೂಡ ಮಾಡಿಕೊಟ್ಟಿಲ್ಲ ಮತ್ತು ಬೇರೆ ಬೇರೆ ಊರಿಗೆ ಹೋಗುವ ಪ್ರಯಾಣಿಕರಿಗೆ ಬಸ್ ಸಂಚಾರ ಹಾಗೂ ರೈಲ್ವೆ ವ್ಯವಸ್ಥೆಯನ್ನು ಮಾಡಿಕೊಡದೆ ಪ್ರಯಾಣಿಕರಿಗೆ ಸರಿಯಾದ ಮಾಹಿತಿಯನ್ನು ನೀಡುತ್ತಿಲ್ಲ. ಇದರಿಂದ ನಾವು ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ಕೇಳಿದರೆ 2-3 ಗಂಟೆ ಹೊರಡುತ್ತದೆ ಎಂದು ಹೇಳುತ್ತಾರೆ. ರಾತ್ರಿಯಿಂದ ಕಾದು ಕಾದು ಸಾಕಾಗಿದೆ.
ಈಗ ಮಧ್ಯಾಹ್ನ ಊಟದ ವ್ಯವಸ್ಥೆಯೂ ಇಲ್ಲ. ರೈಲ್ವೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಬೇರೆಡೆಗೆ ಹೋಗುವ ಪ್ರಯಾಣಿಕರು ತಮ್ಮ ಸ್ವಂತ ಹಣದಿಂದ ಆಟೋ, ಬಸ್ ಹಿಡಿದು ಹೋಗುತ್ತಿದ್ದಾರೆ. ಇನ್ನ ಕೆಲವರ ಹತ್ತಿರ ಹಣವಿಲ್ಲದೆ ಪರದಾಡುತ್ತಿದ್ದಾರೆ. ಅಂತವರ ಸ್ಥಿತಿ ಏನೆಂದು ಪ್ರಶ್ನಿಸಿದರೂ ನಾವು ಹೋಗಲು ಬಸ್ ವ್ಯವಸ್ಥೆ ಮಾಡಿಕೊಡಿ ಎಂದರೆ ಅದಕ್ಕೂ ಅವರು ಸ್ಪಂದಿಸುತ್ತಿಲ್ಲ. ಇಲ್ಲಿಂದ ಹಾಸನಕ್ಕೆ ಹೋಗಿ ಎಂದು ಹೇಳುತ್ತಾರೆ. ಆದರೆ ಅಲ್ಲಿ ವ್ಯವಸ್ಥೆ ಮಾಡಿಕೊಡದಿದ್ದರೆ ನಾವು ಯಾರನ್ನು ಕೇಳಬೇಕೆಂದು ರೈಲ್ವೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸುಮಾರು 1000ಕ್ಕೂ ಹೆಚ್ಚು ಜನ ಪ್ರಯಾಣಿಸುತ್ತಿದ್ದಾರೆ. ಅವರ ಪರಿಸ್ಥಿತಿ ಏನೆಂದು ರೈಲ್ವೆ ಅಧಿಕಾರಿಗಳು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಬಸ್, ಕಾರುಗಳಿಗೆ ಬಾಡಿಗೆ ಮಾಡಿಕೊಂಡು ಹೋಗಲು ನಮ್ಮ ಹತ್ತಿರ ಅಷ್ಟೊಂದು ಹಣ ಸಹ ಇಲ್ಲ. ಈಗಾಗಲೇ ಕೂಡಲೇ ನಮಗೆ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕೆಂದು ರೈಲ್ವೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ವಿಷಯ ತಿಳಿದ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಶಾಂತಿ ಸುವ್ಯವಸ್ಥೆ ಕಾಪಾಡಲು ರೈಲ್ವೆ ನಿಲ್ದಾಣಕ್ಕೆ ಬೀಡು ಬಿಟ್ಟಿದ್ದಾರೆ. ನಂತರ ಬಂದ ತಹಶೀಲ್ದಾರ್ ನಂದಕುಮಾರ್ ರೈಲ್ವೆ ಅಧಿಕಾರಿಗಳೊಂದಿಗೆ ಹಾಗೂ ಪ್ರಯಾಣಿಕರೊಂದಿಗೆ ಮಾತನಾಡಿ ಪ್ರಯಾಣಿಕರ ಪರ್ಯಾಯ ವ್ಯವಸ್ಥೆಗೆ ಮನವೊಲಿಸಿದರು. TV 46 Malenadu news, Aluru.
ಹೆಸರು ಸಾಜಿದ್ ಅಂತ ಹೇಳ್ಬಿಟ್ಟು ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾವು ನಮ್ಮ ಕೆಲಸ ಕಾರ್ಯಗಳೆಲ್ಲ ಇದು ಬಿಟ್ಟು ನಮ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಬೆಂಗಳೂರಿಂದ 9:30ಗೆ ಯಶವಂತಪುರದಿಂದ ಹತ್ತಿದ್ದೀವಿ ಸರ್.
ಸರ್, ಬೆಂಗಳೂರಿಂದ ಎಷ್ಟು ಗಂಟೆಗೆ ಹತ್ತಿದ್ರಿ? ಓಕೆ.
ಬೆಳಿಗ್ಗೆ 6-7 ಗಂಟೆಗೆ ಮಂಗಳೂರು ರೀಚ್ ಆಗೋ ಟ್ರೈನ್ ಸರ್. 12:30ಗೆ ಇಲ್ಲಿ ಸ್ಟಾಪ್ ಆಗಿದೆ. ಓಕೆ, 12:30ಗೆ ಎಲ್ಲರೂ ಮಲಗಿರ್ತಾರೆ, ಯಾರಿಗೂ ಒಂದು ಗೊತ್ತಾಗಲ್ಲ ಟ್ರೈನ್ ಸ್ಟಾಪ್ ಆಗಿದೆಯಾ ಇಲ್ಲ ಹಾಲ್ಟ್ ಆಗಿದೆಯಾ ಟ್ರಾಫಿಕ್ ಇದೆಯಾ ಅಂತ ಹೇಳ್ಬಿಟ್ಟು ಏನೂ ಗೊತ್ತಾಗಲ್ಲ.
ಮಿಡ್ ನೈಟ್ 12 ಗಂಟೆ ಅಲ್ಲ
ಬಟ್ ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಟ್ರೈನ್ ಎಲ್ಲಿ ನಿಂತಿದೆ ಅಲ್ಲೇ ಇದೆ. ಬೆಳಿಗ್ಗೆಯಿಂದ ಜನರು ಎಲ್ಲರೂ ಪರದಾಡ್ತಿದ್ದಾರೆ. ರೈಲ್ವೆ ಇಲಾಖೆಯಿಂದ ಯಾವುದೇ ಒಂದು ಇನ್ಫಾರ್ಮೇಷನ್ ನಮ್ಗೆ ಪ್ರಾಪರಾಗಿ ಸಿಗ್ತಾ ಇಲ್ಲ. ಕೇಳಿದ್ರೆ 2 hour 2 hour 2 hour ಅಂತ ಮಾತ್ರ ಹೇಳ್ತಿದ್ದಾರೆ. 2 ಅವರಲ್ಲಿ ಹೋಗುತ್ತೆ, 2 ಅವರಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ರೈಲ್ವೆ ಇಲಾಖೆಯವರ ಆಫೀಸರ್ಗೆ ಫೋನ್ ಮಾಡಿದ್ರೆ ಅವರು ಹೇಳ್ತಿದ್ದಾರೆ 15 ನಿಮಿಷದಲ್ಲಿ ನಾವು ಫೋನ್ ಮಾಡ್ತೀವಿ ಅಂತಲ್ಲ. ಆನಂತರ ಫೋನ್ ಮಾಡಿದ್ರೆ ಅವ್ರು ಫೋನು ಪಿಕ್ ಮಾಡ್ತಾ ಇಲ್ಲ. ಯಾವುದೇ ಕರೆಕ್ಟಾಗಿ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಹೋಗ್ಬಿಟ್ಟಿದ್ದಾರೆ ಆಲ್ಮೋಸ್ಟ್. ಓಕೆ, ನಮ್ಗೆ ಇವಾಗ ಹೇಳ್ತಿದ್ದಾರೆ, ಇವಾಗ ಆಲ್ಮೋಸ್ಟ್ 12 ಅವರ್ಸಿಂದ ವೆಯ್ಟ್ ಮಾಡ್ತಿದ್ದೀವಿ. ಇವಾಗ ಹೇಳ್ತಾರೆ ಹಾಸನಕ್ಕೆ ನಾವು ಕರ್ಕೊಂಡು ಹೋಗ್ಬಿಡ್ತಿದ್ದೀವಿ, ಹಾಸನದಿಂದ ನೀವು ಆಲ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ರೈಲ್ವೆ ಇಲಾಖೆಯಿಂದ ನಮಗೆ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಆ ಕಡೆಯಿಂದ ಟ್ರೈನ್ ಬಂದ್ಬಿಟ್ಟು ಸಕಲೇಶ್ಪುರದಲ್ಲಿ ನಿಂತ್ಕೊಂಡಿದೆ. ಆ ಟ್ರೈನ್ಗಾದ್ರೆ ಶಿಫ್ಟ್ ಮಾಡ್ಬಿಟ್ಟು ಅದು ರಿವರ್ಸ್ ಕಳಿಸಿ ಅಂದ್ರೆ ಅದು ಮಾಡ್ತಾ ಇಲ್ಲ. ಹೇಳಿದ್ರೆ ಜನರು ಇಷ್ಟೊಂದು ಪರದಾಡ್ತಿದ್ದಾರೆ, ಎಷ್ಟೋ ಸಾವಿರ ಜನ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಪ್ರಾಪರ್ ಆಗಿ ಒಂದು ಇನ್ಫಾರ್ಮೇಶನ್ ರೈಲ್ವೆ ಇಲಾಖೆ ನಮ್ಗೆ ಕೊಡ್ತಾ ಇಲ್ಲ. ಕೇಳಿದ್ರೆ ಹೇಳ್ತಾರೆ DC ಅವ್ರು ಹೇಳ್ತಿದ್ದಾರೆ ಹಾಸನಕ್ಕೆ ಟ್ರೈನ್ ರಿಟರ್ನ್ ಕಳಿಸ್ಬಿಟ್ಟು ಅಲ್ಲಿಂದ ಹತ್ತಿ ಅಲ್ಲಿಂದ ಅರೇಂಜ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಂದ ನಮಗೆ ಪ್ರಾಪರ್ ಆಗಿ ಆಲ್ಟರ್ನೇಟಿವ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಗ್ಯಾರಂಟಿ ನಮಗಿಲ್ಲ. ನಾವು ಒಬ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ಇನ್ನೊಬ್ರ ಹತ್ರ ಕೇಳಿ ಅಂತ ಹೇಳ್ಬಿಟ್ಟು. ರೈಲ್ವೆ ಆಫೀಸರ್ ಹತ್ರ ಒಬ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ನಮ್ಗೆ ಡೆಲ್ಲಿಂದ ಇನ್ಫಾರ್ಮೇಶನ್ ಬರಬೇಕು, ಅಲ್ಲಿಗೆ ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ, ಅಲ್ಲಿ ಇನ್ಸ್ಪೆಕ್ಷನ್ ಬಂದಿಲ್ಲ ಕರೆಕ್ಟಾಗಿ, ಈ ಥರ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ. ನಮಗೂ ಕೆಲಸ ಕಾರ್ಯಗಳಿರುತ್ತೆ ಸರ್, ನಾವು ಸುಮ್ಮನೆ ಹೋಗ್ತಾ ಇಲ್ಲ. ಒಂದು ಟ್ರಾವೆಲ್ ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇರಲ್ಲ, ನಮಗೂ ಕೆಲಸ ಕಾರ್ಯಗಳಿರುತ್ತೆ, ನಮ್ಗೆ ಅಲ್ಲಿ ರೀಚ್ ಆಗಬೇಕಾಗುತ್ತೆ.
Sir? Morning tiffin, drinking ವಾಟರ್ಗೆಲ್ಲ ಏನು ಮಾಡಿದ್ರಿ ಸರ್?
morning tiffin ಊರವ್ರು ಯಾರೋ ಬಂದ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ, ಅದು ತುಂಬ ಹೆಲ್ಪ್ಫುಲ್ ಆಗಿದೆ. ಹೊಟ್ಟೆ ತುಂಬ ಸಿಕ್ಕಿಲ್ಲ ಅಂತ ಹಾಂ, ಎಲ್ಲ ನೀರು ವ್ಯವಸ್ಥೆ ಕೊಟ್ಟಿದ್ದಾರೆ, ಊಟದ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಕೃತಜ್ಞತೆ ಹೇಳ್ತಾ ಇದ್ದೀನಿ ನಾನು. ಬಟ್ ರೈಲ್ವೆ ಕಡೆಯಿಂದ ಯಾವುದೇ ನಮಗೆ ಉಪಕಾರ ಆಗಿಲ್ಲ ಇಲ್ಲಿ ತನಕ. ನಾನು ಹೇಳ್ತಾ ಇದ್ದೀನಿ, 12 ಅವರ್ಸಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದೇ ಒಂದು ವಾಶ್ರೂಮ್ಗೆ ಪರದಾಡ್ತಾ ಇದ್ದೀವಿ ನಾವಿಲ್ಲಿ. ನೀರಿಗೊಂದು ಲಿಮಿಟ್ ಅಂತ ಇರುತ್ತೆ ಟ್ರೈನಲ್ಲಿ. ನೀರು ಮುಗ್ದೋಗಿದೆ, ಏನೇ ಇಲ್ಲ, ಒಂದು ಆಲ್ಟರ್ನೇಷನ್ ಪ್ರಾಪರಾಗಿ ಸಿಗ್ತಾ ಇಲ್ಲ. ಅಷ್ಟೊಂದು ಕಷ್ಟಪಡ್ತೇವೆ. ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಮಕ್ಕಳಿದ್ದಾರೆ, ಲೇಡೀಸ್ ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಅದಾದ್ರೂ ಅರ್ಥ ಮಾಡ್ಕೊಳ್ಬೇಕಲ್ಲ. ಯಾವುದೇ ಒಂದು ಅರ್ಥ ಮಾಡ್ಕೊಳ್ಳೋದೆ ನಮ್ಮನ್ನು ಮಾರ್ನಿಂಗಿಂದ ಪರದಾಡೋ ಥರ ಮಾಡಿದ್ದಾರೆ.